Welcome back to Cherry vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ಏನು ಸ್ಪೆಷಲು ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಹೆಣ್ಮಕ್ಳು ತಿಳ್ಕೊಳ್ಬೇಕಾಗಿರೋವಂಥದ್ದು ಕೆಲವೊಂದು ಪೂಜಾ ಟಿಪ್ಸ್ನ ನಾನಿವತ್ತು ಕೊಡ್ತಾ ಇದ್ದೀನಿ. ಸೊ ಮೊದಲಿಗೆ ಟಿಪ್ ನಂಬರ್ ಒನ್ನು, ನಾವು ಹೊಸಲನ್ನ ಒರೆಸ್ಬೇಕಾದ್ರೆ ನಾರ್ಮಲಾಗಿ ನೀರಲ್ಲಿ ಒರೆಸ್ತೀವಿ. ಅದಕ್ಕೆ ಕೆಲವೊಂದು ವಸ್ತುಗಳನ್ನ ಆ್ಯಡ್ ಮಾಡ್ಕೊಂಡು ಒರೆಸೋದ್ರಿಂದ ಲಕ್ಷ್ಮಿ ಆಕರ್ಷಣೆ ತುಂಬಾ ಚೆನ್ನಾಗಿರತ್ತೆ. ಅದೇನಂತ ಹೇಳಿದ್ರೆ, ರೋಸ್ ವಾಟರ್ ಅಥವಾ ಪನ್ನೀರು, ಸ್ವಲ್ಪ ಜವಾರಿ ಪೌಡರ್ನ ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ಈ ಥರ ಹೊಸಲನ್ನ ಒರೆಸ್ಕೊಳ್ಳೋಂದ್ರೆ ತುಂಬಾ ಒಳ್ಳೆಯದು. So second tip number second ಬಂದ್ಬಿಟ್ಟು, ನಾವು ಅಕ್ಕಿ ಹಿಟ್ಟಿಂದ ಯೂಶ್ವಲಿ ರಂಗೋಲಿನ ಬಿಡ್ತೀವಿ. ಆದರೆ ನಾನಿಲ್ಲಿ ಅಕ್ಕಿ ಹಿಟ್ಟಿಂದ ಈ ಥರ ಲಿಕ್ವಿಡ್ನ ಮಾಡಿಕೊಂಡು ಓವರ್ ನೈಟ್ ನೆನೆಸಿಟ್ಟು ಬೆಳಗ್ಗೆನೇ ಅದನ್ನು ರುಬ್ಬಿ ಸೇಮ್ ದೋಸೆ ಬ್ಯಾಟರ್ ಥರನೇ ಅದನ್ನು ಮಾಡಿಕೊಂಡು ಅಕ್ಕಿ ಹಿಟ್ಟಿಂದ ಈ ಥರ rangoli ಹಾಕ್ಕೊಳ್ಳೋದ್ರಿಂದ ತುಂಬಾ ಕಲರ್ಫುಲ್ಲಾಗೂ ಕಾಣುತ್ತೆ. ಬಟ್ ಲಕ್ಷ್ಮಿಗೆ ಜಲಚರಗಳಿಗೂ ಊಟ ಕೊಡಬೇಕು ಅನ್ನೋದು ಒಂದು ಆಸೆ ಇರುತ್ತೆ. ಬಟ್ ಯಾವ ಥರ ಕೊಡೋದು ಏನು ಅಂತ ಹೇಳಿದ್ರೆ, ಡೈರೆಕ್ಟಾಗಿ ಊಟ ಅಂತೂ ಹಾಕೋಕ್ಕಾಗಲ್ಲ. ಜೀವಿಗಳು ಎಲ್ಲಿರ್ತವೆ ಅನ್ನೋದು ಗೊತ್ತಿರಲ್ಲ ನಮಗೆ, ಈವನ್ ಇರುವೆ ಆಗಲಿ ಏನೇ ಆಗಲಿ ಕೂಡ. ಸೊ ಈ ಥರ ಅಕ್ಕಿ ಹಿಟ್ಟಿಂದ rangoli ಹಾಕೊಳ್ಳೋದ್ರಿಂದ ಕೆಲವೊಂದು ಸಲ ಅದಕ್ಕೂ ಕೂಡ ಊಟ ಕೊಟ್ಟಂಗೆ ಆಗತ್ತೆ. ಸೊ ಲಕ್ಷ್ಮಿ ಕೂಡ ಆಕರ್ಷಣೆ ಆಗ್ತಾರೆ ಇದರಿಂದ. ಸೊ ರ rangoli ಕೂಡ ಹಾಕ್ಕೊಂಡೆ ನಾನು. ಸೊ ಟಿಪ್ ನಂಬರ್ ತ್ರೀ ಬಂದ್ಬಿಟ್ಟು, ತುಳಸಿನಲ್ಲಿ ಎಲ್ಲ ದೇವರುಗಳ ನೆಲೆಸಿರ್ತಾರೆ ಅಂತ ಹೇಳ್ತಾರೆ. ಸೊ ನಾವು ಯೂಶ್ವಲಿ ಅದು ಬೇರು ಕಾಂಡಗಳಿಗೆ ನಾವು ಅರಿಶಿನ ಕುಂಕುಮನ ಇಟ್ಕೊಳ್ತೀವಿ. ಆದರೆ ಈ ಥರ ಎಲೆಗಳಿಗೆ ಹದಿನಾರು ಅರಿಶಿನ ಕುಂಕುಮ ಇಟ್ಕೊಳ್ಳೋದ್ರಿಂದ ಲಕ್ಷ್ಮಿ ಶಾಶ್ವತವಾಗಿ ಇರ್ತಾರೆ ಅಂತ ಆ ಪ್ರತೀತಿ ಇದೆ. ಅದನ್ನು ನಾನಿಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನು ಕೂಡ ಟಿಪ್ನ follow ಮಾಡಿದ್ರೆ ತುಂಬಾ ಒಳ್ಳೆಯದು. ಅದಾದಮೇಲೆ ಟಿಪ್ ನಂಬರ್ ಫೋರ್ ಬಂದ್ಬಿಟ್ಟು, ನಾವು ದೇವ್ರ ಮನೆ ಫೋಟೋಗಳನ್ನ ಯೂಶ್ವಲಿ ಬರೀ ನೀರಲ್ಲಿ ಒರೆಸ್ತೀವಿ. ಅದಕ್ಕೆ ಇದೊಂದು ಕೆಲವೊಂದು ಸುಗಂಧ ದ್ರವ್ಯಗಳನ್ನ ಹಾಕಿ ಪೂಜಾ ಆ ಫೋಟೋಗಳನ್ನ ಒರೆಸ್ಕೊಳ್ಳೋದ್ರಿಂದ ಆ ಲಕ್ಷ್ಮಿ ಆಕರ್ಷಣೆ ತುಂಬ ಚೆನ್ನಾಗಿರತ್ತೆ. ಇಲ್ಲಿ ಕೂಡ ನಾನು ರೋಸ್ ವಾಟರ್ ಅಥವಾ ಏನಂತಾರೆ ಪನ್ನೀರ್ ಅಥವಾ ಹಾಕ್ಕೊಳ್ಬೋದು. ಬಟ್ ಇಲ್ಲಿ ನಾನು ರೋಸ್ ವಾಟರ್ ಮತ್ತು ಜವಾರಿ ಪೌಡರಿಂದ ಆ ಫೋಟೋನ ಒರೆಸ್ಕೊಳ್ತಾ ಇದ್ದೀನಿ. ಆದಷ್ಟು ಮಡಿ ಬಟ್ಟೆನಲ್ಲಿ ಒರೆಸ್ಕೋಬೇಕು. ಈ ಥರ ವೈಬ್ಸ್ ಕೂಡ ಸಿಗುತ್ತೆ ನಿಮಗೆ, ಇದರಲ್ಲಿ ಕೂಡ ಬಳಸ್ಕೊಬೋದು. ಸೊ ಅದಾದಮೇಲೆ ಟಿಪ್ ನಂಬರ್ ಫೈವ್ ಅಂತ ಅಂತ ಹೇಳಿಬಿಟ್ಟು, ನಮಗೆ ಏನಾದರೂ ಕಾರ್ಯಸಿದ್ಧಿ ಆಗಬೇಕು ಅಂತ ಮನಸ್ಸಲ್ಲಿತ್ತು ಅಂತ ಹೇಳಿದ್ರೆ, ನೀವೇನಾದರೂ ಕೆಲಸನ ಅಥವಾ ಉದ್ಯೋಗನ ಸ್ಟಾರ್ಟ್ ಮಾಡಬೇಕು ಅಂತ ಒಂದು ಏನಾದರೂ ಮನಸ್ಸಲ್ಲಿತ್ತು ಅಂದರೆ ಈ ಥರ ಒಂದು ಕಾಮಾಕ್ಷಿ ದೀಪ ಹಚ್ಕೊಳ್ಳೋದ್ರಿಂದ ನೀವು ಅಂದ್ಕೊಂಡಿರೋದು ಕೂಡ ತುಂಬಾ ಸಲೀಸಾಗತ್ತೆ. ಮೊದಲಿಗೆ ಒಂದು ಬೆಳ್ಳಿ ತಟ್ಟೆ, ಅದಕ್ಕೆ ಸ್ವಲ್ಪ ಅಕ್ಕಿ ಒಂದು ಮೂರಿಡಿಯಷ್ಟು, ಅದ್ರ ಮೇಲೆ ಒಂದು ಕಾಯಿನು ಮತ್ತು ಕಾಮಾಕ್ಷಿ ದೀಪನ ಚೆನ್ನಾಗಿ ತೊಳೆದಿಟ್ಕೊಂಡಿರೋ ಅಂಥದ್ದು. ಸೊ ಅದಾದಮೇಲೆ ಒಂದೆರಡು ಸ್ಪೂನಷ್ಟು ತುಪ್ಪ, ಒಂದು ಮೂರು ಏಲಕ್ಕಿ, ಮೂರು ಲವಂಗ, ಸ್ವಲ್ಪ ಪಚ್ಚ ಕರ್ಪೂರನ ಹಾಕಿ ಆ ಬತ್ತಿನ ಎರಡು ಹೊಸ್ತು ಆ ದೀಪನ ಹಚ್ಕೊಳ್ಳೋದ್ರಿಂದ ನೀವೇನು ಅಂದ್ಕೊಂಡಿರ್ತೀರ ಅದು ಇಪ್ಪತ್ತೊಂದು ದಿನಗಳಲ್ಲಿ ನೆರವೇರುತ್ತೆ ಅಂತ ಹೇಳ್ತಾರೆ. ಸೊ ಇದು ಈ ಟಿಪ್ನ ನೀವು follow ಮಾಡಿ, ಖಂಡಿತವಾಗ್ಲೂ ಇದರಲ್ಲಿ ಯಶಸ್ಸು ಖಂಡಿತ ಸಿಗತ್ತೆ. ಸೊ ನೆಕ್ಸ್ಟ್ ಟಿಪ್ ಅಂದ್ಬಿಟ್ಟು, ನಾವು ಮನೆಯಲ್ಲಿ ಯಾವಾಗಲೂ ಕೂಡ ದವಸ ಧಾನ್ಯ ಖಾಲಿ ಆಗಬಾರ್ದು ಅಂತ ಹೇಳಿಬಿಟ್ಟು ಅನ್ನಪೂರ್ಣೇಶ್ವರಿನ ಪೂಜೆ ಮಾಡಬೇಕಾಗತ್ತೆ. ಕೆಲವ್ರ ಮನೆಯಲ್ಲಿ ಅನ್ನಪೂರ್ಣೇಶ್ವರಿ ವಿಗ್ರಹ ಇರುತ್ತೆ, ಇಲ್ಲ ಅಂತ ಹೇಳ್ದವರು ಏನೂ ಪ್ರಾಬ್ಲಮ್ ಮಾಡ್ಕೊಳ್ಳೋದು ಬೇಡ. ಈ ಥರ ಒಂದು ಹಿತ್ತಾಳೆದು ಬಟ್ಲಿದ್ರೆ ಸಾಕು, ಅದಕ್ಕೆ ಒಂದು ಐದು ಇಡಿಯಷ್ಟು ಅಕ್ಕಿನ ಹಾಕ್ಬಿಟ್ಟು ಅದ್ರ ಮೇಲೆ ಮೊಸರು ಕಡಿಯಂಥದ್ದು ಮಂತ್ ಎಲ್ಲರಿಗೂ ಗೊತ್ತೇ ಇರುತ್ತೆ, ದೇವಸ್ಥಾನಗಳಲ್ಲಿ ನಿಮ್ಗೆ ಹೊರಗಡೆ ಸಿಗುತ್ತೆ. ಅದಕ್ಕೆ ಒಂದು ಕಾಯಿನ್ನ ಇಟ್ಬಿಟ್ಟು ಈ ಥರ ದೇವ್ರ ಮನೆಯಲ್ಲಿ ಇಟ್ಟು ಪೂಜೆ ಮಾಡೋದ್ರಲ್ಲಿ ಲಕ್ಷ್ಮಿ ಮತ್ತು ದವಸ ಧಾನ್ಯ ಖಾಲಿಯಾಗಲ್ಲ, ಅನ್ನಪೂರ್ಣೇಶ್ವರಿ ಸದಾ ನಮ್ಮ ಮನೆಯಲ್ಲಿರ್ತಾರೆ. ಸೊ ಅದಾದಮೇಲೆ ನೆಕ್ಸ್ಟ್ ಟಿಪ್ ಬಂದ್ಬಿಟ್ಟು ಒಂದು ಗಾಜಿನ ಬೌಲ್ನ ತೊಗೊಂಡಿದ್ದೀನಿ. ಆ ಗಾಜಿನ ಬೌಲ್ಗೆ ಒಂದು ಮೂರು ಇಡೀ ಉಪ್ಪಷ್ಟು ಹಾಕಿದ್ದೀನಿ. ಯಾವುದೇ ಕಾರಣಕ್ಕೂ ಎಂಜಿಲ್ ಮಾಡಿರೋಂಥದ್ದಲ್ಲ, ದೇವ್ರ ಮನೆಗೆ ಅಂತಲೇ ಸಪ್ರೇಟಾಗಿ ಎತ್ತಿಟ್ಟಿರೋ ಅಂಥ ಉಪ್ಪು. ಅದಕ್ಕೆ ಗಾಜಿನ ಬಟ್ಲಿಗೆ ಒಂದು ಮೂರು ಇಡೀ ಉಪ್ಪು, ಅದಕ್ಕೆ ಒಂದು ಅರಿಶಿನದ ಕೊಂಬು, ಒಂದು ಕಾಯಿನು, ಅದಾದಮೇಲೆ ಒಂದು ಚಿಕ್ಕ ಮಿರರು. ಇದನ್ನು ಇಡೋದ್ರಿಂದ ನಿಮಗೆ ದೇವ್ರ ಮನೆಯಲ್ಲಿ ಇದು ಕೂಡ ಅಕ್ಷಯ ಪಾತ್ರೆನೇ. ಈ ಕನ್ನಡಿ ಇರೋದ್ರಿಂದ ಡಬಲ್ ರಿಫ್ಲೆಕ್ಟು ಸೈಂಟಿಫಿಕಲಿ ಪ್ರೂವ್ ಆಗಿದೆ. ಇದ್ರ ಮುಂದೆ ಏನು ಐಟಮ್ ಇರುತ್ತೆ, ವಸ್ತು ಇರುತ್ತೆ, ಅದು ಡಬಲ್ ಆಗುತ್ತೆ ಅಂತ ಒಂದು ಪ್ರತೀತಿ ಇದೆ. ದೇವ್ರ ಮನೆಯಲ್ಲಿ ಇಟ್ಟು ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗತ್ತೆ. ಯಾವಾಗಲೂ ಶಾಶ್ವತವಾಗಿ ನಮ್ಮ ಮನೆಯಲ್ಲಿ ತಾಯಿ ಅನ್ನಪೂರ್ಣೇಶ್ವರಿ ನೆಲೆಸಿರ್ತಾರೆ ಅಂತ. ಸೊ ನೆಕ್ಸ್ಟ್ ಟಿಪ್ ಬಂದ್ಬಿಟ್ಟು ಒಂದು ಗಾಜಿನ ಲೋಟಕ್ಕೆ ಒಂದು ಪರಿಶುದ್ಧವಾಗಿರೋ ನೀರನ್ನ, ಮಡಿ ನೀರನ್ನ ಹಾಕಿ ಅದಕ್ಕೆ ಒಂದೆರಡು ಸ್ಪೂನಷ್ಟು ಅರಿಶಿನ ಪುಡಿನ ಹಾಕ್ಬಿಟ್ಟು ಅದಕ್ಕೆ ಈ ಥರ ಆ ಬಿಳಿ ಎಕ್ಕದ ಹೂವು ಸಿಕ್ಕಿದ್ರೂ ಸಾಕು, ಇಲ್ಲಾಂದರೆ ಈ ಥರ ಇಟ್ಟರೂ ಆಗತ್ತೆ. ಇದು ಕೂಡ ಗಣೇಶನಿಗೆ ಕಾರ್ಯಸಿದ್ಧಿಗೋಸ್ಕರ ನೀವೇನಾದ್ರು ಮನಸ್ಸಲ್ಲಿ ಅಂದ್ಕೊಂಡು ಒಂದು ಇಪ್ಪತ್ತೊಂದು ದಿನ ಈ ಥರ ಮಾಡೋದ್ರಿಂದ ಆ ಕಾರ್ಯ ಕೂಡ ಸಿದ್ಧಿ ಆಗತ್ತೆ. ಸೊ ಇನ್ನು ದೇವ್ರಿಗೆ ನಾವು ನೈವೇದ್ಯ ಕೊಡಬೇಕಾದ್ರೆ ಯಾವ್ಯಾವ ರೀತಿನೋ ಕೊಡ್ತೀವಿ ಆ ಥರ ಅಲ್ಲ. ಸೊ ಇಲ್ಲಿ ಎರಡು ವಿಳೆದೆಲೆ ಈ ಥರ ಅಡಿಕೆನ ತೊಗೊಬೇಕಾಗತ್ತೆ, ಬಟ್ಲಡಿಕೆ ಅಥವಾ ಪೂರ್ಣಫಲ ಅಡಿಕೆ. ಅದಾದಮೇಲೆ ಹಣ್ಣು ಯಾವ ಥರದ್ದಾದರೂ ಇಟ್ಕೋಬಹುದು, ಒಂದೊಂದು ಕಾಣಿಕೆನ ಕೊಡಬೇಕಾಗತ್ತೆ. ಅದಾದಮೇಲೆ ಲಕ್ಷ್ಮಿಗೆ ಪ್ರಿಯವಾದದ್ದು ನಿಂಬೆಹಣ್ಣು, ಇದೂ ಕೂಡ ನೀವು ದೇವರಿಗೆ ನೈವೇದ್ಯ ಮಾಡೋದು ತುಂಬಾ ಒಳ್ಳೆಯದು. ಅದಾದಮೇಲೆ ಒಂದು ಹೂನ ಇಟ್ಕೊಂಡು ಈ ಥರ ಕಂಪ್ಲೀಟಾಗಿ ನೈವೇದ್ಯ ಕೊಡೋದ್ರಿಂದ ಲಕ್ಷ್ಮಿ ಆಹ್ವಾನ ತುಂಬಾ ಚೆನ್ನಾಗಾಗತ್ತೆ.
ಸೊ ಅದಾದಮೇಲೆ ನೆಕ್ಸ್ಟ್ ಟಿಪ್ ಬಂದ್ಬಿಟ್ಟು, ಎಲ್ಲರಿಗೂ ಎಲ್ಲ ದಿನವೂ ಕೂಡ ದೇವರಿಗೆ ನೈವೇದ್ಯ ಮಾಡೋಕ್ಕಾಗಲ್ಲ. ಅಂಥ ಸಮಯದಲ್ಲಿ ಈ ಥರ ಕಲ್ ಸಕ್ಕರೆನ ನೀವು ಒಂದು ಬಟ್ಲಲ್ಲಿ ಹಾಕಿಟ್ಕೊಳ್ಳಿ. ಅದಾದಮೇಲೆ ನಿಮ್ಮ ಮನೆಯಲ್ಲಿ ಏನಿರುತ್ತೆ ಡ್ರೈ ಫ್ರೂಟ್ಸ್ನ ಕೂಡ ಹಾಕಿ ಪ್ರತಿನಿತ್ಯ ದೇವರಿಗೆ ನೈವೇದ್ಯ ಮಾಡೋದು ತುಂಬಾ ಒಳ್ಳೆಯದು. ಸೊ ಅದು ಕೂಡ ದೇವರಿಗೆ ಇಷ್ಟವಾಗಿರೋವಂಥದ್ದು. ಅದಾದಮೇಲೆ ನೆಕ್ಸ್ಟ್ ಟಿಪ್ ಅಂತ ಹೇಳಿಬಿಟ್ಟು, ಎಲ್ಲರ ಮನೆಯಲ್ಲೂ ದೀಪ ಇರೋದು ಸಾಮಾನ್ಯವಾಗಿ ಇದ್ದೇ ಇರತ್ತೆ. ಆದರೆ ಕಂಬ ಇರೋಂಥ ದೀಪನ ಹಚ್ಚೋದ್ರಿಂದ ತುಂಬಾ ಒಳ್ಳೆಯದು. ಈ ಕಂಬದಲ್ಲಿ ಏನಂತೇಳಿದ್ರೆ ಲಕ್ಷ್ಮೀ, ಸರಸ್ವತಿ, ಪಾರ್ವತಿ ಮೂರು ಜನನ ಶಕ್ತಿ ದೇವತೆಗಳಿರ್ತಾರೆ. ಸೊ ಈ ದೀಪ ಮನೆಯಲ್ಲಿ ಹಚ್ಚೋದ್ರಿಂದ ತುಂಬಾ ಶಾಂತಿ, ಸಮೃದ್ಧಿ, ಅಷ್ಟೈಶ್ವರ್ಯ ಸಿಗತ್ತೆ. ಸೊ ಇದರಲ್ಲಿ ತಾಮ್ರದಲ್ಲಾದರೂ ಮಾಡ್ಕೋಬೋದು, ದೀಪನ ಹಚ್ಬೋದು, ಬೆಳ್ಳಿದ್ರಲ್ಲಾದರೂ ಹಚ್ಬೋದು. ನನ್ನ ಹತ್ರ ಎರಡು ಅವೈಲೇಬಿಲಿಟಿ ಇರೋದ್ರಿಂದ ನಾನು ಎರಡು ದೀಪದಲ್ಲೂ ನಿಮಗೆ ತೋರಿಸ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಕಂಬ ಇರೋಂಥ ದೀಪನ ಹಚ್ಚೋದ್ರಿಂದ ಮನೆಗೆ ತುಂಬಾ ಶಾಂತಿ ಆಗುತ್ತೆ. ಸೊ ದೀಪದ ಎಣ್ಣೆನೂ ಹಾಕ್ಬೋದು, ಇಲ್ಲ ತುಪ್ಪದಲ್ಲೂ ಕೂಡ ಹಾಕ್ಬೋದು. ಈ ಟಿಪ್ನ follow ಮಾಡಿ. ಲಕ್ಷ್ಮೀ, ಸರಸ್ವತಿ ಮತ್ತು ಪಾರ್ವತಿ ಮೂರು ಶಕ್ತಿ ದೇವತೆಗಳು ಮನೆಯಲ್ಲಿ ನೆಲೆಸ್ತಾರೆ ಅಂತ ವಾಡಿಕೆ ಇದೆ. ಅದಾದಮೇಲೆ ಮಣ್ಣಿನ ದೀಪ ಯಾವಾಗಲೂ ಕೂಡ ಒಂದಾದರೂ ಹಚ್ಚಬೇಕು ಅಂತ ಹೇಳ್ತಾರೆ. ಸೊ ಒಂದು ಕೂಡ ಹಚ್ಬೋದು, ಎರಡು ಕೂಡ ಹಚ್ಬೋದು. ಇದನ್ನು ನಾವು ಮನೆ ದೇವರು ಅಥವಾ ಕುಲದೇವರ ಹೆಸರು ಹೇಳ್ಬಿಟ್ಟು ಮನೆಯ ಎಂಟ್ರೆನ್ಸಲ್ಲಿ ಬಲಭಾಗದಲ್ಲಿ ಈ ಥರ ಎರಡು ಜೋಡಿ ದೀಪ, ಮಣ್ಣಿನ ದೀಪ ಹಚ್ಚೋದ್ರಿಂದ ಸದಾ ನಮ್ಮ ಮನೆಯಲ್ಲಿ ಮನೆ ದೇವರ ಆಶೀರ್ವಾದ ಖಂಡಿತ ಇರುತ್ತೆ. ಇದು ಕೂಡ ನೀವು ಈ ಟಿಪ್ನ ಕೂಡ follow ಮಾಡಿ. ಮಣ್ಣಿನ ದೀಪ ತುಂಬಾ ಒಳ್ಳೆಯದು. ಇದು ಕೂಡ ಕಂಬದಲ್ಲಿ ಸಿಕ್ಕಿದ್ರೆ ಹಚ್ಚಿ, ಇಲ್ಲ ಅಂತ ಹೇಳಿದ್ರೆ ಪ್ರಾಬ್ಲಮ್ ಏನಿಲ್ಲ. ಈ ಥರ ಎರಡು ಜೋಡಿ ದೀಪನ ಮಣ್ಣಿಂದು ತಗೊಂಡು ಅದಕ್ಕೆ ಅರಿಶಿನ ಕುಂಕುಮದಿಂದ ಅಲಂಕಾರ ಮಾಡಿ ಮತ್ತು ಹೂವಿನಿಂದ ಅಲಂಕಾರ ಮಾಡಿ ಆ ಎರಡು ಬತ್ತಿನ ಹಾಕ್ಬಿಟ್ಟು ದೀಪದೆಣ್ಣೆ ಸಹಾಯದಿಂದ ನೀವು ಈ ದೀಪ ಹಚ್ಕೊಳ್ಳೋದ್ರಿಂದ ಆ ಮನೆಯಲ್ಲಿ ಆ ಮನೆ ದೇವರ ಆಶೀರ್ವಾದ ಸದಾ ಇರುತ್ತೆ. ಯಾವುದೇ ಥರ ಕಲಹ ಆಗಲಿ ಏನೂ ಇರೋದಿಲ್ಲ. ಈ ಟಿಪ್ನ ಕೂಡ ಕೂಡ ನೀವು follow ಮಾಡಿ. ಮನೆಗೆ ಯಾವಾಗಲೂ ಸಮೃದ್ಧಿ ತಂದ್ಕೊಡೋ ಅಂಥದ್ದು ಈ ಮಣ್ಣಿನ ದೀಪ. ಹಚ್ಚಿ ಒಂದ್ಸಲ ನೋಡಿ, ಇದರಿಂದ ಏನಾದ್ರು ನಿಮಗೆ ಶುಭ ಅನ್ಸರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ. ತುಂಬಾ ಒಳ್ಳೆಯದು ಈ ದೀಪ ಹಚ್ಚೋದ್ರಿಂದ. ಸೊ ಇದನ್ನು ಹಚ್ಬಿಟ್ಟು ನಾವು ಮನೆಯ ಬಲಭಾಗದ ಎಂಟ್ರೆನ್ಸಲ್ಲಿ, ಅಂದರೆ ಬಲಭಾಗ, ನೀವು ಮನೆಯಿಂದ ಒಳಗಡೆ ಹೋಗಬೇಕಾದ್ರೆ ಲೆಫ್ಟಲ್ಲಿ, ಮನೆಯಿಂದ ಹೊರಗಡೆ ಬರಬೇಕಾದ್ರೆ ರೈಟ್ ಸೈಡಲ್ಲಿ ಇಡಬೇಕು. ನೋಡಿ, ಈ ಥರ ಈ ದೀಪ ಹಚ್ಕೊಳ್ಳೋದ್ರಿಂದ ತುಂಬಾ ಪಾಸಿಟಿವಿಟಿ ಇರುತ್ತೆ. ನೋಡಿ, ಅಕ್ಕಿ ಹಿಟ್ಟಿಂದ ನಾನು ಆವಾಗಲೇ ಅದು rangoli ಕೂಡ ಹಾಕಿದ್ನಲ್ಲ, ಅದು ಕೂಡ ಪ್ರಶಾಂತವಾಗಿರತ್ತೆ. ಸೊ ಅದಾದಮೇಲೆ ನೆಕ್ಸ್ಟ್ ಟಿಪ್ ಬಂದ್ಬಿಟ್ಟು, ದೇವ್ರ ಮನೆಯಲ್ಲಿ ಎಲ್ಲರ ಮನೇಲೂ ಪಂಚಪತ್ರೆ ಉದ್ಧರಣೆ ಇದ್ದೇ ಇರತ್ತೆ. ಅದಕ್ಕೆ ಯಾಲಕ್ಕಿ ಮತ್ತು ತುಳಸಿ ಎಲೆ ಹಾಕೊಳ್ಳೋದ್ರಿಂದ ತುಂಬಾ ಪವಿತ್ರ, ಲಕ್ಷ್ಮಿ ಕೂಡ ಇದರಲ್ಲಿ ಆಹ್ವಾನ ಆಗ್ತಾರೆ ಅಂತ ಹೇಳ್ತಾರೆ. ಅದಾದಮೇಲೆ ನೆಕ್ಸ್ಟ್ ಟಿಪ್ ಬಂದ್ಬಿಟ್ಟು, ಪ್ರತಿ ದಿನ ಗಣೇಶನಿಗೆ ಇಪ್ಪತ್ತೊಂದು ವಾರ ಅಥವಾ ಇಪ್ಪತ್ತೊಂದು ದಿನ ಈ ಥರ ಗರಿಕೆ ಹುಲ್ಲಿಟ್ಟು ನಿಮಗೆ ಮನಸ್ಸಲ್ಲಿ ಆಗೋದನ್ನು ಅನ್ನಿಸ್ಕೊಂಡು ಪೂಜೆ ಮಾಡೋದ್ರಿಂದ ಗಣೇಶನ ಅನುಗ್ರಹ ಜಾಸ್ತಿ ಸಿಗತ್ತೆ.
ಅದಾದಮೇಲೆ ನಾವು ಮುತ್ತೈದೆಯರಿಗೆ ಅರ್ಶಿನ ಕುಂಕುಮ ಹೂ ಕೊಡಬೇಕಾದ್ರೆ ದೇವ್ರ ಮನೆಯಲ್ಲಿರುವಂಥ ದೇವ್ರಿಗೆ ಇಟ್ಟಿರೋಂಥದ್ದು ಯಾವುದೇ ಕಾರಣಕ್ಕೂ ಕೊಡಬಾರ್ದು. ಅವರಿಗೆ ಅಂತಲೇ ಸಪ್ರೇಟಾಗಿ ನೀವು ಹೊರಗಡೆ ಇಟ್ಕೊಂಡು ಕೊಟ್ಟರೆ ತುಂಬಾ ಒಳ್ಳೆಯದು. ಅವ್ರು ತೊಗೊಂಡ್ಮೇಲೆ ದೇವ್ರಿಗೂ ಕೂಡ ನಾವು ಅದನ್ನು ಇಡಬಾರ್ದು ಅಂತ ಹೇಳ್ತಾರೆ. ಸೊ ಅದರಿಂದ ದೇ ಮುತ್ತೈದೆಯರಿಗೆ ಕೊಡೋದಕ್ಕೆ ಅಂತಲೇ ನೀವು ಸಪ್ರೇಟಾಗಿ ಇಟ್ಕೊಳ್ಳಿ. ಅದಾದಮೇಲೆ ದೇವ್ರ ದೀಪ ಅಥವಾ ಊದ್ಗಡ್ಡಿ ಯಾವುದೇ ಹಚ್ಕೋಬೇಕಾದ್ರೂ ಸಹಿತ ಅದಕ್ಕೆ ಅಂತ ಫಸ್ಟು ಒಂದು ಮಣ್ಣಿನ ದೀಪನ ರೆಡಿ ಮಾಡ್ಕೊಬೇಕು. ಮಣ್ಣಿನ ದೀಪನೇ ಅಂತಲ್ಲ, ಯಾವುದಾದ್ರೂ ಒಂದು ದೀಪ, ಆದಷ್ಟು ಮಣ್ಣಿನ ದೀಪ ಉಪಯೋಗಿಸೋದ್ರಿಂದ ತುಂಬಾ ಒಳ್ಳೆಯದು. ಸೊ ಇಲ್ಲಿ ಮಣ್ಣಿನ ದೀಪನೇ ಹಚ್ಕೊಂಡಿದ್ದೀನಿ. ಅದಾದಮೇಲೆ ನಾನು ದೇವರಿಗೆ ಆ ದೀಪನ ಹಚ್ಕೊಳ್ಳೋ ಅಂಥದ್ದು. ಸೊ ಅದೇ ಕಾರಣಕ್ಕೆ ನಾನು ಇದೇ ದೀಪನ ಪ್ರತಿದಿನ ಬಳಸೋ ಅಂಥದ್ದು. ಸೊ ಯಾವುದೇ ಕಾರಣಕ್ಕೂ ಒಂದು ದೀಪದಿಂದ ಮತ್ತೊಂದು ದೀಪ, ಇನ್ನೊಂದು ದೀಪದಿಂದ ಇನ್ನೊಂದು ದೀಪ, ಆದರೆ ಬೆಂಕಿ ಪೊಟ್ಟಣದಿಂದ ಯಾವುದೇ ಕಾರಣಕ್ಕೂ ಹಚ್ಚಬಾರ್ದು. ಸೊ ದೀಪ ಹಚ್ಕೊಂಡ್ಮೇಲೆ ನಾನು ದೀಪನ ವೇಸ್ಟ್ ಮಾಡೋದಿಲ್ಲ. ಅದನ್ನು ನಾನು ಆಗ್ನೇಯ ದೀಪ ಥರ ಅಡುಗೆ ಮನೆಯಲ್ಲಿ ಆಗ್ನೇಯ ಮೂಲೆಯಲ್ಲಿ ಉಪಯೋಗಿಸ್ಕೊಳ್ತೀನಿ. ನನ್ನ ಪ್ರೀವಿಯಸ್ ವಿಡಿಯೋಗಳೆಲ್ಲನೂ ನೋಡಿರ್ತೀರ ನೀವು. ಸೊ ಅದಾದಮೇಲೆ ದೇವರಿಗೆ ಒಂದು ಕಡೆಯಿಂದ ನಾನು ನಿಮ್ಗೆ ಏನೇನು ತೋರಿಸಿದ್ದೆ, ದೇವ್ರಿಗೆ ಏನೇನು ನಾನು ಪೂಜೆಗೆ ರೆಡಿ ಮಾಡ್ಕೊಂಡಿದ್ದೆ ಅದನ್ನು ಒನ್ ಬೈ ಒನ್ ದೀಪನ ಹಚ್ಕೊಳ್ತಾ ಇದ್ದೀನಿ. ಸೊ ನೋಡಿದ್ರಲ್ಲ, ಪ್ರತಿಯೊಂದನ್ನು ಕೂಡ ನಾನು ನಿಮಗೆ ತೋರಿಸಿದ್ದನ್ನೆಲ್ಲ ಇಲ್ಲಿ ಪೂಜೆಗೆ ರೆಡಿ ಮಾಡ್ಕೊಂಡಿರೋ ಅಂಥದ್ದೇನೆ. ಸೊ ನಾನು ಪ್ರತಿನಿತ್ಯ ಫಾಲೋ ಮಾಡೋದನ್ನೇ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ನೋಡಿ ಯಾವ ಥರ ನಾನು ಸಿಂಪಲಾಗಿ ಪೂಜೆನ ರೆಡಿ ಮಾಡ್ಕೊಳ್ತಾ ಇದ್ದೆ. ಕಾಮಾಕ್ಷಿ ದೀಪ ಮತ್ತು ಉಪ್ಪಿಂದು ನೈವೇದ್ಯ ಮತ್ತು ತುಳಸಿ ಗಿಡದ್ದು ಪಂಚಾಮೃತ, ಅದಾದಮೇಲೆ ಅಕ್ಷಯ ಪಾತ್ರೆ, ನೈವೇದ್ಯ, ಈ ಕಂಬ ದೀಪ, ಇದನ್ನೆಲ್ಲ ಪ್ರತಿನಿತ್ಯ ನಾನು ಮಾಡೋವಂಥದ್ದನ್ನೇ ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಹೇಗೆ ಅನ್ನಿಸ್ತು ನಿಮಗೆ ಈ ಪೂಜಾ ವಿಡಿಯೋ ಅಂತ ನನಗೆ ಕಮೆಂಟ್ ಮಾಡಿ. ಸೊ ನೀವು ಕೂಡ ಈ ಟಿಪ್ನೆಲ್ಲ ಫಾಲೋ ಮಾಡಿ, ಖಂಡಿತವಾಗ್ಲೂ ದೇವರನ್ನ ಒಲಿಸ್ಕೊಬೋದು, ದೇವರ ಆಹ್ವಾನ ಕೂಡ, ಲಕ್ಷ್ಮೀ ಆಹ್ವಾನ ಕೂಡ ನಾವು ಮಾಡ್ಕೊಬೋದು. ಸೊ ಫೈನಲಾಗಿ ನಾನು ಪೂಜೆ ಎಲ್ಲ ಮುಗಿಸ್ಕೊಂಡೆ. ಈ ಥರ ಇತ್ತು ನನ್ನ ಇವತ್ತಿನ ಪೂಜೆ. ಸೊ ನೋಡಿ, ನಾನು ಈ ಥರ ಬಾಗ್ಲಲ್ಲಿ ಹಾಕಿದ್ದಿದ್ದು ರಂಗೋಲೆನ ಈ ಥರ ಬಸವಣ್ಣ ಗೊತ್ತಿಲ್ಲ ಎಲ್ಲಿದ್ರು ಏನು ಅಂತ ನನಗೆ ಖಂಡಿತ ಗೊತ್ತಿಲ್ಲ. ನಾನು ಪೂಜೆ ಎಲ್ಲ ಮುಗಿಸಿ ಹೊರಗಡೆ ಬಂದು ನೋಡೋಷ್ಟರಲ್ಲಿ ಆಲ್ಮೋಸ್ಟ್ ಈ ಸ್ಟಾರಲ್ಲಿ ಒಂದು ಖಾಲಿ ಬಾ ಒಂದು ಕಾಲು ಭಾಗನೇ ಖಾಲಿ ಮಾಡಿದರು. ಸೊ ಅದಕ್ಕೆ ಹೇಳೋದು, rangoli ಪುಡಿಗಿಂತ rangoli ಹಿಟ್ಟಲ್ಲಾಗಲಿ ಈ ಥರ ಲಿಕ್ವಿಡ್ನ ಮಾಡಿಕೊಂಡು ಪೂಜೆ ಮಾಡೋದ್ರಿಂದ ತುಂಬಾ ಪ್ರಾಣಿಗಳಿಗೂ ಹೆಲ್ಪ್, ನಾವು ಈ ಥರ ಜೀವಿಗಳಿಗೂ ಕೂಡ ಊಟ ಕೊಟ್ಟಂಗಾಗತ್ತೆ. ಸೊ ದಯವಿಟ್ಟು ಆದಷ್ಟು rangoli ಪುಡಿ ಬಿಟ್ಟು ಅಕ್ಕಿ ಹಿಟ್ಟನ್ನ ಯೂಸ್ ಮಾಡಿ.